ಎಲ್ಲ ನನ್ನ ರೈತ ಬಂಧುಗಳಿಗೆ ನಮಸ್ಕಾರ. ದಯವಿಟ್ಟು ಎಲ್ಲಾ ಕಬ್ಬು ಬೆಳೆಗಾರರು ಸ್ವಲ್ಪ ಲಕ್ಷ್ಯ ಬಿಟ್ಟು ಕೇಳಿ. ಇದೇ ಬರ್ತಕ್ಕಂತ ಶುಕ್ರವಾರ ದಿನ ಹತ್ತನೇ ತಾರೀಕ ರಾಯಬಾಗ್ ತಾಲೂಕಿನ ಹಾರೂಗೇರಿ ಕ್ರಾಸ್ದಲ್ಲಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನಾವೆಲ್ಲ ಕೂಡ ರೈತರು ಸೇರ್ಬೇಕಾಗೈತಿ. ಕಾರಣ ಏನಪ್ಪಾ ಅಂದ್ರ ಇವತ್ತ ಇಪ್ಪತ್ತಾರು, ಇಪ್ಪತ್ತ ಇಪ್ಪತ್ತೈದು, ಇಪ್ಪತ್ತಾರನೇ ಸಾಲಿನ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡ್ಬೇಕಾಗೈತಿ. ಈಗಾಗಲೇ ಕಾರ್ಖಾನೆಗಳನ್ನ ಪೂಜಾ ಮಾಡಿ ಕಾರ್ಖಾನೆ ಚಾಲೂ ಮಾಡಕ್ ಹೊಂಟಾರ, ಆದ್ರೂ ಕಬ್ಬಿನ ಬಿಲ್ ಘೋಷಣೆ ಮಾಡಿಲ್ಲ. ಆ ಸಲ ಬರೀ ಮೂರ್ ಸಾವಿರ ರೂಪಾಯಿ ಅಷ್ಟೇ ಕೊಟ್ರು. ಎರಡನೇ ಕಂತವಾಗಿ ಕೂಡ ಇನ್ನ ಎರಡ್ನೂರು ರೂಪಾಯಿ ಹಾಕ್ತಾರ ನಿರೀಕ್ಷೆ ಇಟ್ಟಿದ್ದು, ಅದನ್ನು ಹಾಕಿಲ್ಲ. ಈ ಸಲ ಕೂಡ ಇವತ್ ಕಬ್ಬು ಬೆಳೆಗಾರರಿಗೆ ಬೆಲೆ ನಿಗದಿ ಮಾಡ್ಬೇಕಾಗೈತಿ. ಆ ಕಾರಣಕ್ಕಾಗಿ ಹಾರೂಗೇರಿ ಕ್ರಾಸ್ ದಲ್ಲಿ ಸರ್ಕಲ್ ಬಂದ್ ಮಾಡಿ ಅಲ್ಲಿ ಇರ್ತಕ್ಕಂತ ನಮ್ಮ ಏನ್ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆಗಳು ಎಂಡಿಗಳಲ್ಲಿ ಭಾಗವಹಿಸಬೇಕು, ನಮ್ಮ ಜಿಲ್ಲಾಧಿಕಾರಿ ಭಾಗವಹಿಸಬೇಕು, ಜಿಲ್ಲೆ ಎಸ್ ಪಿ ಅವ್ರು ಭಾಗವಹಿಸ್ಬೇಕಂತೇಳಿ ನಾವೆಲ್ಲ ಸಾವಿರಾರು ಸಂಖ್ಯೆ ಒಳಗ ಬೆಲೆ ನಿಗದಿಗೋಸ್ಕರ ಕಬ್ಬು ಬೆಳೆಗಾರರೆಲ್ಲ ಸೇರಾತು. ತಾವೆಲ್ಲ ಕಬ್ಬು ಬೆಳೆಗಾರರು ದಯವಿಟ್ಟು ತಾವೆಲ್ಲ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀವಿ. ಪಕ್ಷಾತೀತವಾಗಿ ತಾವೆಲ್ಲರೂ ಭಾಗವಹಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.